ಇವತ್ತು ನಾನು ಬೇಸಿಗೆಗೆ ಹಿತವಾದಂತಹ ಒಂದು ಅಡುಗೆಯನ್ನು ಮಾಡ್ತಾ ಇದ್ದೇನೆ. ಈ ಮಜ್ಜಿಗೆ ಹುಳಿ, ಮಜ್ಜಿಗೆ ಸಾರು, ಮೊಸರು, ಮಜ್ಜಿಗೆ ಇದನ್ನೆಲ್ಲ ಹಾಕಿ ಮಾಡುವಂತಹ ಅಡುಗೆಗಳು ಬೇಸಿಗೆಯಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ನಾವು ಬೂದುಗುಂಬಳಕಾಯಿ, ಬೇರೆ ತರಕಾರಿನೆಲ್ಲ ಹಾಕಿ ಮಜ್ಜಿಗೆ ಹುಳಿ ಮಾಡ್ತೀವಲ್ವ. ಇವತ್ತು ನಾನು ಎಳೆ ಹಲಸಿನಕಾಯಿ ಅಥವಾ ಹಲಸಿನ ಗುಜ್ಜೆಯನ್ನು ಹಾಕಿ ಹಲಸಿನಕಾಯಿ ಮಜ್ಜಿಗೆ ಹುಳಿ ಅಥವಾ ಪಳದ್ಯವನ್ನು ಮಾಡ್ತಾ ಇದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಇದನ್ನು ಮಾಡಲಿಕ್ಕೆ ನಾನು ಎಳೆ ಹಲಸಿನಕಾಯಿಯನ್ನು ತೊಗೊಂಡಿದ್ದೇನೆ. ನಾವು ಹಲಸಿನ ಗುಜ್ಜೆ ಅಥವಾ ಹಲಸಿನ ಗುಜ್ಜೆ ಅಂತ ಸಹ ಹೇಳಿ ಇದನ್ನು ಕರಿತೇವೆ. ಬೇಸಿಗೆಯಲ್ಲಿ ತುಂಬ ಸಿಗುತ್ತೆ ಇದು. ಖಂಡಿತ ಹಲವಾರು ರೆಸಿಪಿಗಳನ್ನು ಇದರಲ್ಲಿ ಮಾಡ್ಬೋದು. ಇದನ್ನು ಸ್ವಲ್ಪ ಹೆಚ್ಚೋದು ರಗಳೆ ಕೆಲಸನೇ. ನಾನಿದನ್ನು ಎರಡು ಹೋಳನ್ನಾಗಿ ಮೊದಲು ಮಾಡಿಕೊಂಡು ಈ ಮಧ್ಯದಲ್ಲಿರುವಂತಹ ಮೂಗು ಅಂತ ಹೇಳ್ತೀವಿ ನಾವು, ನೀವೇನು ಹೇಳ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ, ಅದನ್ನು ತೆಗಿಬೇಕು. ನಂತರ ಈ ಸಿಪ್ಪೆ ಏನಿದೆ ಅದನ್ನು ಸಹ ತೆಗೆದು ಈ ರೀತಿ ಹೋಳನ್ನು ಮಾಡಿಕೊಂಡು ತಣ್ಣೀರಿನಲ್ಲಿ ಮುಳುಗಿಸಿ ಇಟ್ಕೊಂಡಿದ್ದೇನೆ. ನಂತರ ಕುಕ್ಕರ್ಗೆ ಹಾಕಿಬಿಟ್ಟು ಮುಳುಗೋಷ್ಟು ನೀರನ್ನು ಹಾಕಿ ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕಿ, ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿಬಿಟ್ಟು ಒಂದು ಚಮಚದಷ್ಟು ತೆಂಗಿನೆಣ್ಣೆ ಹಾಕ್ತಾಯಿದ್ದೀನಿ. ನೀವು ಇಲ್ಲಿ ಅಡುಗೆಗೆ ಯೂಸ್ ಮಾಡೋ ಯಾವುದೇ ಎಣ್ಣೆಯನ್ನು ಹಾಕ್ಕೋಬೋದು. ಹಾಕಿ ಹೋಳನ್ನು ಒಂದು 2 ವಿಷಲ್ ಕೂಗಿಸ್ಕೊಂಡು ಬೇಯಿಸ್ಕೊಳ್ತೇನೆ. ಹಲಸಿನಕಾಯಿಯ ಹೋಳು ಬೇಗನೆ ಬೆಂದ್ಬಿಡುತ್ತೆ. ಮಿಕ್ಸರ್ ಜಾರ್ಗೆ ಒಂದು ದೊಡ್ಡ ಕಪ್ಪಿನಷ್ಟು ತೆಂಗಿನಕಾಯಿ ತುರಿ, 2 ಚಮಚದಷ್ಟು ಹಸಿ ಕೊತ್ತಂಬರಿ ಅಥವಾ ಧನಿಯಾ ಬೀಜವನ್ನು ಹಾಕಿ, ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕಿ, ಒಳ್ಳೆ ಪರಿಮಳ ಇರುವಂತಹ ಇಂಗನ್ನು ಒಂದು ಚಿಟಿಕೆ ಹಾಕ್ಕೊಂಡು, ಖಾರಕ್ಕೆ ನಾನಿಲ್ಲಿ 1 ಚಮಚದಷ್ಟು ಸೂಜಿ ಮೆಣಸು ಅಥವಾ ಗಾಂಧಾರಿ ಮೆಣಸು ಒಣಗಿದ ರೂಪದಲ್ಲಿದೆ ಅದನ್ನು ಹಾಕ್ತಾಯಿದ್ದೀನಿ. ಇದಿಲ್ಲ ಅಂತಂದರೆ ಯಾವುದೇ ಖಾರ ಇರುವಂತಹ ಹಸಿ ಮೆಣಸಿನಕಾಯಿನ ನೀವು ಹಾಕ್ಕೋಬೋದು. 1 ಕಪ್ಪಿನಷ್ಟು ನೀರನ್ನು ಹಾಕಿ ನುಣ್ಣಗೆ ಅರಿಬೇಕು. ಇಲ್ಲಿ ಕಾಯಿ ಪ್ರಮಾಣ ಸ್ವಲ್ಪ ಜಾಸ್ತಿಯಾಗಿರಬೇಕು. ನಾವಿಲ್ಲಿ ಕಡಲೆಬೇಳೆನಾಗಲಿ ಅಕ್ಕಿನಾಗಲಿ ಯಾವುದನ್ನು ಯೂಸ್ ಮಾಡ್ತಾ ಇಲ್ಲ. ಹಲಸಿನಕಾಯಿಯ ಹೋಳು ಚೆನ್ನಾಗಿ ಬೆಂದಿದೆ. ಇವಾಗ ಅದನ್ನು ಒಂದು ಹುಳಿ ಮಾಡುವಂತಹ ಪಾತ್ರೆಗೆ ಹಾಕ್ಕೊಂಡು ರುಬ್ಬಿರುವಂತಹ ತೆಂಗಿನಕಾಯಿ ಮಿಶ್ರಣವನ್ನು ಸೇರಿಸಿ ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕುದಿಯೋದಕ್ಕೆ ಬಿಡ್ತೇನೆ. ನಾನು ಆಗಲೇ ಹೇಳಿದಾಗೆ ಕಾಯಿಯ ಪ್ರಮಾಣ ಜಾಸ್ತಿ ಇರಬೇಕು. ಹೋಳನ್ನು ಸ್ವಲ್ಪ ಈ ರೀತಿ ಹುಟ್ಟಿನಿಂದ ನೀವು ಪುಡಿ ಮಾಡ್ಕೊಳ್ಳಿ, ಆವಾಗ ಸಮರಸ ಆಗತ್ತೆ. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಇದು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೇನೆ. ಇದು ಒಂದು ಕುದಿ ಚೆನ್ನಾಗಿ ಕುದಿಬೇಕು. ಇಲ್ಲಿ ನಾವು ಕೊತ್ತಂಬರಿ ಮತ್ತು ಸಾಸಿವೆನೆಲ್ಲ ಹಸಿದಾಗೆ ಹಾಕಿರೋದ್ರಿಂದ ಅದ್ರ ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನೊಂದು ಅರ್ಧ ಕಪ್ಪಿನಷ್ಟು ಮಜ್ಜಿಗೆ, ಕಡೆದಂತಹ ಮಜ್ಜಿಗೆ, ದಪ್ಪ ಮಜ್ಜಿಗೆಯನ್ನು ಇಟ್ಕೊಂಡಿದ್ದೀನಿ. ಮೊಸರಿದ್ರೆ ಅದನ್ನು ಕಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಹುಳಿ ಮಜ್ಜಿಗೆ ಎಲ್ಲ ಬೇಡ. ಅದನ್ನು ಈ ಕಾಯಿಯ ಮಿಶ್ರಣ ಚೆನ್ನಾಗಿ ಕುದ್ದ ಮೇಲೆ ಒಂದು ಅರ್ಧ ಕಪ್ಪಿನಷ್ಟು ಮಜ್ಜಿಗೆಯನ್ನು ಹಾಕ್ಕೋಬೇಕು. ಹಾಕಿ ಒಂದು ಕುದಿ ಕುದಿಸ್ಕೋಬೇಕು. ಇಲ್ಲಿ ನಾನು ಮಜ್ಜಿಗೆ ಹಾಕಿರುವಂತಹ ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ ಫ್ರೆಂಡ್ಸ್, ದಯವಿಟ್ಟು ಕ್ಷಮೆ ಇರಲಿ. ನಾನು ಆಲ್ರೆಡಿ ಇದಕ್ಕೆ ಮಜ್ಜಿಗೆಯನ್ನು ಹಾಕಿದ್ದೇನೆ. ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ. ಈಗ ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ನಾನು ಸಹ ಇಲ್ಲಿ ತೆಂಗಿನೆಣ್ಣೆ ಹಾಕಿದ್ದೇನೆ, ನೀವು ಯಾವುದೇ ಎಣ್ಣೆಯನ್ನು ಹಾಕ್ಕೋಬೋದು. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ ಮತ್ತು ಇಂಗನ್ನು ಹಾಕ್ತಾಯಿದ್ದೀನಿ. ಇಂಗನ್ನು ನಾವು ರುಬ್ಬುವಾಗಲೂ ಹಾಕಿದ್ದೇವೆ. ಇಂಗಿನ ತೀಕ್ಷ್ಣತೆಯನ್ನು ನೋಡಿಕೊಂಡು ಇಂಗನ್ನು ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸಿ ಹುಳಿಗೆ ಕೊಟ್ಟರೆ ರುಚಿ ರುಚಿಯಾಗಿರುವಂತಹ ಹಲಸಿನಕಾಯಿಯ ಮಜ್ಜಿಗೆ ಹುಳಿ ಅಥವಾ ಹಲಸಿನಕಾಯಿ ಪಳದ್ಯ ತಯಾರಾಗುತ್ತೆ. ಬಿಸಿ ಬಿಸಿ ಅನ್ನಕ್ಕೆ, ಮಧ್ಯಾಹ್ನದ ಊಟಕ್ಕೆ ತುಂಬ ರುಚಿಯಾಗಿರುತ್ತೆ ಇದು. ಬೆಂದಿರುವಂತಹ ಹಲಸಿನಕಾಯಿಯ ಹೋಳನ್ನು ತಿನ್ನೋದೇ ಒಂದು ಒಳ್ಳೆ ಮಜಾ ಇರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ನಾನು ಪಳದ್ಯವನ್ನು ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಖಂಡಿತ ಬೇಸಿಗೆಯಲ್ಲಿ ಹಲಸಿನ ಗುಜ್ಜೆ ಸಿಗುವಾಗ ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.